Hello guys, welcome back Priya Param YouTube channel. Hello guys, ಇವಾಗ ಜೋಳದ ಹಿಟ್ಟಿನಿಂದ ಮುದ್ದೆ ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತೀನಿ ಅಂತ ಹೇಳಿದ್ನಲ್ಲ. ಸೊ ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಪ್ಪ ಅಂತಂದರೆ ನೋಡಿ ಗೈಸ್, ಇಲ್ಲಿ ನಾನು ಕರಿಬೇವಿನ ಎಲೆ, 2 ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿಣ, ಮತ್ತು ಬೆಳ್ಳುಳ್ಳಿ ಮತ್ತು ಗರಂ ಮಸಾಲೆ ಪೌಡ್ರ. ಇಲ್ಲಿ ಒಂದು ಬೌಲ್ ಆಗೋಷ್ಟು ಜೋಳದ ಹಿಟ್ಟನ್ನ ತೊಗೊಂಡಿದ್ದೀನಿ ಮತ್ತು ಇಲ್ಲಿ ಒಂದು ಲೋಟ ನೀರು ತೊಗೊಂಡಿದ್ದೀನಿ. ನೀವು ನಿಮ್ಗೆ ಎಷ್ಟು ಮುದ್ದೆ ಬೇಕೋ ಅಷ್ಟು ಕ್ವಾಂಟಿಟಿಲಿ ಜೋಳದ ಹಿಟ್ಟನ್ನು ತೊಗೋಬೇಕು. ಇವಾಗ ನಾನು ಜಸ್ಟ್ ಇಲ್ಲಿ ಒಂದು ಬೌಲ್ ತೊಗೊಂಡಿದ್ದೀನಿ. ಈಗ ನೋಡಿ ಗೈಸ್, ಎಷ್ಟು ಸಿಂಪಲ್, ಖಾಲಿ ಒಂದು ನಾಲ್ಕೇ ನಾಲ್ಕು ಐಟಮ್ಸಿಂದನೇ ಜೋಳದ ಮುದ್ದೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಏನಾರ ಇಷ್ಟ ಆದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಿಯ ಪರಂ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಬನ್ನಿ ಗೈಸ್, ಇವಾಗ ಜೋಳದ ಮುದ್ದೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ ಗೈಸ್, ಮೊದಲು ಒಂದು ಬೋಗಣಿ ಇಟ್ಟಿದ್ದೀನಿ. ಇದಕ್ಕೆ ಇವಾಗ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಯೂಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಸ್ವಲ್ಪ ಎಣ್ಣೆನ ಯೂಸ್ ಮಾಡಿದ್ದೀನಿ, ಜಸ್ಟ್ ಒಂದು ಸ್ಪೂನ್ ಆಗೋಷ್ಟೇ ಯೂಸ್ ಮಾಡಿದ್ದೀನಿ. ಇವಾಗ ಇದಕ್ಕೆ ಸಾಸಿವೆ ಕಾಳು ಹಾಕೋತಾ ಇದ್ದೀನಿ, ಸಾಸಿವೆ ಜೀರಿಗೆನ ಹಾಕೋತಾ ಇದ್ದೀನಿ. ಗೈಸ್, ಇವಾಗ ನಾವು ಕ್ಯಾಸುವಲಾಗಿ ಜಾಸ್ತಿ ರಾಗಿ ಮುದ್ದೆನೆಲ್ಲ ತಿಂತಾ ಇರ್ತೀವಿ. ನಮಗೆ ಮುದ್ದೆ ಅಂದ ತಕ್ಷಣ ನೆನಪಿಗೆ ಬರೋದಂದ್ರೇ ರಾಗಿ ಮುದ್ದೆ. ಸಹಜವಾಗಿ ಜೋಳದ ಮುದ್ದೆ ಅಷ್ಟು ನೆನಪಿಗೆ ಬರಲ್ಲ. ಸೊ ಹಂಗಾಗಿ ಕೆಲವೊಬ್ರು ಮನೇಲೆಲ್ಲ ಜೋಳದ ಮುದ್ದೆನೂ ಮಾಡ್ಕೊಂಡು ತಿಂತಾ ಇರ್ತಾರೆ. ಯಾಕಂದ್ರೆ ನಮ್ಮ ಮನೇಲೂ ನಾವು ಸಮ್ಟೈಮ್ಸ್ ಮಾಡ್ತಾ ಇರ್ತೀವಿ. ಬನ್ನಿ, ಇವತ್ತು ಜೋಳದ ಮುದ್ದೆನ ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇವಾಗ ಕರ್ಬೇವಿನ ಎಲೆ ಹಾಕಿದ್ದೀನಿ. ಕರ್ಬೇವಿನ ಎಲೆ ಆದ ತಕ್ಷಣ ಮತ್ತು ಬೆಳ್ಳುಳ್ಳಿ ಹಾಕ್ಕೋಬೇಕು. ಅದೇನು ಕಪ್ಪಗಾಗಕ್ಕೆಲ್ಲ ಏನು ಬಿಡಬಾರ್ದು ಬೆಳ್ಳುಳ್ಳಿನ, ಜಸ್ಟ್ ಸ್ವಲ್ಪ ಮಿಕ್ಸ್ ನೋಡಿ. ಇವಾಗ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಗೈಸ್ ನೋಡಿ, ಇವಾಗ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಅವೇನು ಹಾಕಿದ್ವಲ್ಲ ಅವೆಲ್ಲ ಕಪ್ಪಗಾಗಿದ್ದಾವೆ. ಇವಾಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೋಬೇಕು. ನೋಡಿ, ನಾನಿವಾಗ ಒಂದು ತಂಬಿಗಾಗಷ್ಟು ನೀರು ಯೂಸ್ ಮಾಡಿದ್ದೀನಿ. ಮತ್ತು ನಾವೇನು ಅರಿಶಿಣ, ಉಪ್ಪು, ಮಸಾಲೆ ತೊಗೊಂಡಿರ್ತೀವಲ್ಲ, ಇದನ್ನೆಲ್ಲ ಇದರೊಳಗಡೆ ಹಾಕಿ ಮಿಕ್ಸ್ ಮಾಡಬೇಕು.
ಗೈಸ್, ಇವಾಗ ಇದನ್ನು ಕ್ಲೋಸ್ ಮಾಡೋಣ. ಯಾಕಂದರೆ ಇದು ಮಳ್ಳಗಂಟ ಹಿಟ್ಟಾಕಿ ರುಬ್ಬಾರ್ದು, ಸ್ವಲ್ಪ ಇದು ಮಳ್ಳಗಂಟ ಬಿಡಬೇಕು. ಇವಾಗ ಇದು ಮಳ್ಳಲಿ ಗೈಸ್, ನೋಡ್ಬೋದು ನೀವು ವಿಡಿಯೋದಲ್ಲಿ ನೋಡಿ. ಇವಾಗ ಇದು ಚೆನ್ನಾಗಿ ಕುದಿ ಬರ್ತಾ ಇದೆ. ಈ ಕುದಿ ಬರಬೇಕಾದ್ರೆ ಲೋ ಫ್ಲೇಮಲ್ಲಿ ಇಡಬೇಕು ಗ್ಯಾಸ್ನ. ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇದಕ್ಕೆ ನಾವೇನು ಜೋಳದ ಹಿಟ್ಟು ತೊಗೊಂಡಿರ್ತೀವಲ್ಲ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಕುದಿಸ್ಬೇಕು ಗೈಸ್, ಇಲ್ಲಾಂದರೆ ಆಮೇಲೆ ಹೊಟ್ಟೆ ಹಿಡ್ಕೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಡಬೇಕು. ತಾನೇ ಚೆನ್ನಾಗಿ ಕುದಿಯುತ್ತೆ, ಆ ಥರ ಏನಿಲ್ಲ. ನೋಡ್ಕೊಂಡು ನೀರು ಹಾಕ್ಕೋಬೇಕು. ನೀವು ಎಷ್ಟು ಕ್ವಾಂಟಿಟಿಲಿ ತೊಗೊಂಡಿರ್ತೀರ ಅಷ್ಟು ಕ್ವಾಂಟಿಟಿಲಿ ನೀರನ್ನ ಹಾಕ್ಕೋಬೇಕು. ಈ ಹಿಟ್ಟನ್ನ ಸ್ವಲ್ಪ ಕುದಿಯೋಕೆ ಬಿಡ್ಬೇಕು ಗೈಸ್, ಇಲ್ಲಾಂದರೆ ಆಮೇಲೆ ಶಾಖ ಬರ್ತಾ ಇದೆ ಗೈಸ್. ಇದನ್ನು ನೀಟಾಗಿ ಕುದಿಯೋ ಗಂಟ ಹಂಗೇನೆ ಸ್ಪೂನ್ಲೆ ಇದು ಮಾಡ್ತಾ ಇರ್ಬೇಕು, ಇಲ್ಲಾಂದರೆ ಸೀದೋಗುತ್ತೆ ಗೈಸ್. ಸೊ ಹಂಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು ನೀಟಾಗಿ ಕುದಿಯೋ ಗಂಟ. ಮತ್ತು ಇದು ಮುದ್ದೆ ಥರ ಬರೋ ಗಂಟ ಮಿಕ್ಸ್ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಸೊ ಹಂಗಾಗಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬಟ್ ಅದು ನಾವೇನು ಬೆಳ್ಳುಳ್ಳಿ ಹಾಕಿದ್ವಲ್ಲ ಗೈಸ್, ಅದು ಸ್ಮೆಲ್ ಅಂತೂ ಅಬ್ಬಾ ಸಖತ್ತಾಗಿದೆ ನೋಡಿ. ಯಾವುದೇ ರೀತಿ ಗಂಟದೇನೋ ಇಲ್ಲ. ಇದೇ ಥರನೇ ನೀಟಾಗಿ ಮಾಡ್ಕೊತ ಹೋಗ್ಬೇಕು. ಅದು ಗಟ್ಟಿಯಾಗಿ ಮುದ್ದೆ ಶೇಪಿಗೆ ಬರೋ ಗಂಟ ಹಂಗೆ ಕಂಟಿನ್ಯೂಸ್ ಆಗಿ ತಿರುಗಿಸ್ತಾನೆ ಇರಬೇಕು. ನೋಡಿ ಗೈಸ್, ಇದು ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಗೈಸ್ ನೋಡಿ, ಇವಾಗ ತಣ್ಣಗಾಗಿದೆ. ಇವಾಗ ಇದನ್ನು ಯಾವ ರೀತಿ ಮುದ್ದೆ ಕಟ್ಟೋದು ಅಂತ ಹೇಳ್ಕೊಡ್ತೀನಿ. ಅಷ್ಟೊಂದೇನು ಬಿಸಿ ಇಲ್ಲ. ಇದಕ್ಕೆ ಸ್ವಲ್ಪ ಮೊದಲು ಸ್ವಲ್ಪ ಆಯಿಲ್ನ ಯೂಸ್ ಮಾಡಬೇಕು. ಯಾಕಂದರೆ ಇದು ಸ್ವಲ್ಪ ಅಂಟ್ಕೊಳ್ಳುತ್ತೆ, ಮುದ್ದೆ ಕಟ್ಟಕ್ಕೆ ಬರಲ್ಲ. ಸೊ ಹಂಗಾಗಿ ಸ್ವಲ್ಪ ಆಯಿಲ್ನ ಯೂಸ್ ಮಾಡ್ಕೋಬೇಕು. ಗೈಸ್ ನೋಡಿ, ಫೈನಲಾಗಿ ಜೋಳದ ಮುದ್ದೆ ಯಾವ ರೀತಿ ಬಂದಿದೆ ಅಂತ. ಚೆನ್ನಾಗಿ ಬಂದಿದೆ ಗೈಸ್. ಹಂಗೆ ಹೆಲ್ತಿ ಕೂಡ ಅಷ್ಟೇ ಒಳ್ಳೆಯದು. ಯಾರ್ಯಾರು ಕೆಲವೊಬ್ಬರೆಲ್ಲ ರೊಟ್ಟಿನ ತಿಂತಾ ಇರಲ್ಲ, ಸೊ ರೊಟ್ಟಿ ತಿನ್ಲಾರ್ದವರೆಲ್ಲ ಈ ಥರ ಜೋಳದ ಮುದ್ದೆನ ಮಾಡಿಕೊಂಡು ತಿನ್ನಬೇಕು. ಜೋಳದ ಹಿಟ್ಟಿನಿಂದ ಏನೆಲ್ಲ ಬೆನಿಫಿಟ್ಸ್ ಇದ್ದಾವೆ. ಸೊ ಹಂಗಾಗಿ ಯಾರ್ಯಾರು ರೊಟ್ಟಿ ತಿನ್ನಲ್ಲ ಅವರೆಲ್ಲ ಈ ಥರ ಜೋಳದ ಮುದ್ದೆನ ಮಾಡಿಕೊಂಡು ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗೈಸ್. ನೀವು ನೋಡ್ಬೋದು, ಸೇಮ್ ರಾಗಿ ಮುದ್ದೆ ಥರನೇ ಬಂದಿದೆ ಜೋಳದ ಮುದ್ದೆ.
ನೋಡಿ, ಹಂಗೆ ಸಿಂಪಲ್ ರೆಸಿಪಿ, ಖಾಲಿ 5 ನಿಮಿಷದಲ್ಲೇ ರೆಡಿ ಆಗುವಂಥ ಒಂದು ರೆಸಿಪಿ guys. ನೀವು ಮನೇಲಿ ಟ್ರೈ ಮಾಡಿ ಮತ್ತು ನನ್ನ ವೀಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ನನ್ನ ವೀಡಿಯೋ ಏನಾರ ಇಷ್ಟ ಆದರೆ ನಿಮಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you guys. ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ ಮತ್ತು ಇದನ್ನು ಗೈಸ್ ಬನ್ನಿ ಇವಾಗ ಜೋಳದ ಮುದ್ದೆ ಯಾವ ರೀತಿ ಬಂದಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ ನೋಡಿ. ಬನ್ನಿ ಗೈಸ್, ಜೋಳದ ಮುದ್ದೆ ಯಾವ ರೀತಿ ಬಂದಿದೆ ಅಂತ ಟೇಸ್ಟ್ ಮಾಡೋಣ. ನಾನಿಲ್ಲಿ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ ಮತ್ತು ಇಲ್ಲಿ ಬೇಳೆ ಸಾಂಬಾರು, ಇಲ್ಲಿ ಉಳ್ಳಾಗಡ್ಡಿನ ತೊಗೊಂಡಿದ್ದೀನಿ. ನಿಮಗೆ ಇಷ್ಟಾದರೆ ತೊಗೋಬೋದು, ಇಲ್ಲಾಂದರೆ ಇಲ್ಲ. ತುಪ್ಪ ಜೊತೆ ಬೇಳೆ ಸಾಂಬಾರು ಕಾಂಬಿನೇಷನ್ ಅಂತೂ ಸಖತ್ತಾಗಿರುತ್ತೆ ಗೈಸ್, ನಿಜವಾಗ್ಲೂ.